Hi friends, welcome back to our YouTube channel. ನಾನಿವತ್ತು ಮೊಟ್ಟೆ ಇಲ್ಲದೆ, ಓವನ್ ಇಲ್ದಿರ ಮನೇಲೇ ಕುಕ್ಕರಿಂದ ಹನಿ ಕೇಕ್ ಮಾಡೋದು ಯಾವ ಥರ ಅಂತ ತೋರಿಸೋಣ ಅಂದ್ಕೊಂಡಿದ್ದೀನಿ. ಅದು ಯಾವ ಥರ ಅಂತ ನೋಡೋಣ, ವೀಡಿಯೋ ಸ್ಟಾರ್ಟ್ ಮಾಡೋಣ. ಇವಾಗ ಮೊದಲದಾಗಿ ನಾನು ಮನೇಲೇ ಬಟರ್ ಪೇಪರ್ ರೆಡಿ ಮಾಡ್ಕೊತಾ ಇದ್ದೀನಿ. ಬಟರ್ ಪೇಪರ್ ಇಲ್ಲ ಅಂದವರು ಮನೇಲೇ ಈ ಥರ ರೆಡಿ ಮಾಡ್ಕೋಬೋದು. ಜೆರಾಕ್ಸ್ ಮಾಡಲಿಕ್ಕೆ ಯೂಸ್ ಮಾಡೋವಂಥ ವೈಟ್ ಶೀಟ್, ದಪ್ಪಕ್ಕಿರೋ ವೈಟ್ ಶೀಟ್ನ ಈ ಥರ ಸ್ವಲ್ಪ ಆಯಿಲ್ ಹಾಕಿ ನೀಟಾಗಿ ಎಲ್ಲ ಕಡೆ ಅಪ್ಲೈ ಮಾಡಿಕೊಂಡು ನಾನು ಕಟ್ ಮಾಡ್ಕೊಳ್ಳೋದ್ರಿಂದ ನೀಟಾಗಿ ಮಡಚಿ ಕಟ್ ಮಾಡ್ಕೊತಾ ಇದ್ದೀನಿ ರೌಂಡ್ ಸರ್ಕಲ್, ರೌಂಡ್ ಶೇಪಲ್ಲಿ. ಸೊ ನೀಟಾಗಿ ಈ ಥರ ಕಟ್ ಮಾಡಿಕೊಂಡು ನೀವು ಬೇಕಂದರೆ ಮನೆಯಲ್ಲೇ ರೆಡಿ ಮಾಡಿಕೊಂಡು ಬಿಸಿಲಲ್ಲಿ ಒಣಗಿಸಿ ಕೂಡ ಸ್ಟೋರ್ ಮಾಡ್ಬೋದು. ಅಲ್ಲೇ ಯೂಸ್ ಮಾಡ್ತೀರಾ ಅಂದರೆ ಈ ಥರ ಮಾಡ್ಕೊಳ್ಳಿ. ಒಂದು ಕುಕ್ಕರ್ಗೆ ನಾನಿಲ್ಲಿ ಆಯಿಲ್ನ ಅಪ್ಲೈ ಮಾಡ್ಕೊತಾ ಇದ್ದೀನಿ. ನೀಟಾಗಿ ಆಯಿಲ್ ಅಪ್ಲೈ ಮಾಡ್ಕೊಬೇಕು ಸುತ್ತ ಎಡ್ಜಲ್ಲೆಲ್ಲ, ಯಾಕಂದರೆ ಕೇಕ್ ಅಂಟ್ಕೋಬಾರ್ದು ಅನ್ನೋದಕ್ಕೋಸ್ಕರ. ಬಟರ್ ಪೇಪರು ಕೂಡ ಸೇರಬೇಕು ಅಂದರೆ, ಅಂಟ್ಕೋಬಾರ್ದು, ನೀಟಾಗಿ ಕುತ್ಕೋಬೇಕು ಅಂದರೆ ನೀವು ಈ ಥರ ಮಾಡ್ಕೊಬೇಕು. ನಾನಿವಾಗ ಕಟ್ ಮಾಡ್ಕೊಂಡಿದ್ದಂಥ ಬಟರ್ ಪೇಪರ್ನ ಹಾಕ್ಕೊತಾ ಇದ್ದೀನಿ. ನೀಟಾಗಿ ಬಟರ್ ಪೇಪರ್ನ ಹಾಕ್ಕೊಂಡು ನೆಕ್ಸ್ಟು ಕೇಕ್ ಬ್ಯಾಟರ್ನ ಯಾವ ಥರ ಮಾಡ್ಕೊಳ್ಳೋದು ಅಂತ ನೋಡೋಣ. ನಾನಿಲ್ಲಿ ಸ್ಟೀಲ್ ಲೋಟದಿಂದ ಅಳತೆ ಮಾಡ್ಕೊತಾ ಇದ್ದೀನಿ. ಯಾವುದೇ ರೀತಿ ಕಪ್ ಮೆಜರ್ಮೆಂಟ್ ಇಲ್ಲ, ಒಂದು ಸ್ಟೀಲ್ ಲೋಟದಲ್ಲೇ ಮೆಜರ್ಮೆಂಟ್ ಮಾಡ್ಕೊತಾ ಇದ್ದೀನಿ. ಈ ಸ್ಟೀಲ್ ಲೋಟದಲ್ಲಿ ಅರ್ಧ ಕಪ್ ಮೊಸರು ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಈ ಅರ್ಧ ಕಪ್ ಮೊಸರು ಆ್ಯಡ್ ಮಾಡಿಕೊಂಡು 1 ಕಪ್ ಸಕ್ಕರೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. 1 ಕಪ್ ಸಕ್ಕರೆ ಆ್ಯಡ್ ಮಾಡಿಕೊಂಡು ಸಕ್ಕರೆ ಪೂರ್ತಿ ಮೊಸರಲ್ಲೇ ಕರಗಬೇಕು, ಅಲ್ಲಿವರೆಗೂ ನೀವು ಮಿಕ್ಸ್ ಮಾಡ್ಕೊಬೇಕು. ಬೇಕಂದರೆ ನೀವು ಬ್ರೌನ್ ಶುಗರ್ ಕೂಡ ಆ್ಯಡ್ ಮಾಡ್ಕೊಬೋದು. ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ನಿಮಗೆ ಟೈಮ್ ಇಲ್ಲ ಅಂದರೆ ಶುಗರ್ನ ನೀವು ಪೌಡರ್ ಮಾಡಿ ಕೂಡ ಆ್ಯಡ್ ಮಾಡ್ಕೊಬೋದು. ನೀಟಾಗಿ ಮಿಕ್ಸ್ ಆಗಬೇಕು, ಅಲ್ಲಿವರೆಗೂ ನೀವು ಈ ಥರ ಕೇಕ್ ಬ್ಯಾಟರ್ ಇದರಿಂದ ಅಥವಾ ಯಾವುದಾದ್ರೂ ಸ್ಪೂನ್ ಸಹಾಯದಿಂದ ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನಾನು ಇದಕ್ಕೆ ಸೂರ್ಯಕಾಂತಿ ಎಣ್ಣೆನ ಅರ್ಧ ಲೋಟ ಅಷ್ಟು ಸೂರ್ಯಕಾಂತಿ ಆಯಿಲ್ನ ಇಲ್ಲಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೀವು ಸೂರ್ಯಕಾಂತಿ ಎಣ್ಣೆನೇ ಆ್ಯಡ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಬೆಣ್ಣೆ ಅಥವಾ ತುಪ್ಪ ಆ್ಯಡ್ ಮಾಡ್ಕೊಬೋದು. ಯಾವುದೇ ಕಾರಣಕ್ಕೂ ಕಡಲೆಕಾಯಿ ಎಣ್ಣೆನ ಆ್ಯಡ್ ಮಾಡ್ಕೊಬೇಡಿ, ಯಾಕಂದರೆ ಕೇಕ್ ಅದೇ ಥರ ಸ್ಮೆಲ್ ಬರ್ತಾ ಇರುತ್ತೆ. ಆ ಎರಡೂ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಎಣ್ಣೆ ಮೇಲೆ ತೇಲ್ತಾ ಇರಬಾರ್ದು, ನೀಟಾಗಿ ಅದು ಹೊಂದ್ಕೋಬೇಕು. ಅಲ್ಲಿವರೆಗೂ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನಾನು ಅದೇ ಕಪ್, ಅದೇ ಲೋಟದಲ್ಲಿ 2 ಲೋಟದಷ್ಟು ಮೈದಾ ಹಿಟ್ಟು ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೀವು ಬೇಕಂದರೆ ಗೋಧಿ ಹಿಟ್ಟನ್ನು ಕೂಡ ಆ್ಯಡ್ ಮಾಡ್ಕೊಬೋದು, ಗೋಧಿ ಹಿಟ್ಟಲ್ಲೂ ಕೂಡ ಮಾಡ್ಬೋದು. ನಾನು ಮೈದಾ ಹಿಟ್ಟನ್ನ ಆ್ಯಡ್ ಮಾಡಿಕೊಂಡು ನೀಟಾಗಿ ಒಂದು ಕೂಡ ಗಂಟಿಲ್ದಿರೋ ಥರ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ಥರ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಅದಕ್ಕೇ ನಾನು 3/4 ಕಪ್ಪಷ್ಟು ಹಾಲು ತೊಗೊಂಡಿದ್ದೀನಿ. ಹಾಲನ್ನ ಕಾಯಿಸಿ ಆರಿಸಿರುವಂಥ ಹಾಲನ್ನ ತೊಗೋಬೇಕು. ನೀವು ಬಿಸಿ ಇರೋ ಹಾಲನ್ನ ತೊಗೋಬಾರ್ದು, ಮತ್ತು ಕೋಲ್ಡು, ತುಂಬ ಕೋಲ್ಡ್ ಇರುವಂಥ ಫ್ರಿಜ್ಜಿಂದ ತೆಗ್ದಿರೋವಂಥದ್ದನ್ನು ತೊಗೋಬಾರ್ದು. ಕಾಯಿಸಿ ಆರಿಸಿರೋವಂಥ ಹಾಲನ್ನ ಸ್ವಲ್ಪ ಸ್ವಲ್ಪನೇ ಆ್ಯಡ್ ಮಾಡಿಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಸ್ವಲ್ಪ ಸ್ವಲ್ಪನೇ ಆ್ಯಡ್ ಮಾಡ್ಕೊಬೇಕು, ಇಲ್ಲಾಂದರೆ ಒಂದೇ ಸಲ ಆ್ಯಡ್ ಮಾಡ್ಕೊಬಾರ್ದು.
ನಿಮಗೆ ತುಂಬ ತೀರಾ ಗಟ್ಟಿ ಆಯಿತು ಅಂದರೆ ಮುಕ್ಕಾಲು ಕಪ್ಗಿಂತ ಇನ್ನೂ ಒಂದೆರಡು ಸ್ಪೂನ್ ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ನೀಟಾಗಿ ಕೇಕ್ ಬ್ಯಾಟರು ಥರ ಬರಬೇಕು ಅಂದರೆ, I mean dosa batter ಥರ ಬರಬೇಕು. ನೀವೇ ನೋಡ್ತಾ ಇರ್ಬೋದು ಯಾವ ಥರ ಇದೆ ಇಲ್ಲಿ ಅಂತ. ಸ್ವಲ್ಪ ಸ್ವಲ್ಪನೇ ಆ್ಯಡ್ ಮಾಡ್ಕೊತಾ ಮಾಡ್ಕೊತಾ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನಾನು. ಒಂದು ಕೂಡ ಗಂಟು ಇರಬಾರ್ದು. ಸ್ವಲ್ಪ ಟೈಮ್ ಹಿಡುತ್ತೆ, ಪೇಷನ್ಸಿಂದ ನೀವು ಮಾಡಿ. ನೋಡಿ, ಇಲ್ಲಿ ನೋಡ್ತಾ ಇರ್ಬೋದು ಈ ಥರ ಬರಬೇಕು ಬ್ಯಾಟರು. ಇದಕ್ಕೆ ಸ್ವಲ್ಪ ನಾನು ಸೋಡಾ ಹಾಕ್ಕೊತಾ ಇದ್ದೀನಿ, ಮತ್ತು 1 ಸ್ಪೂನ್ ಬೇಕಿಂಗ್ ಸೋಡಾ, ಮತ್ತು ಒಂದು ಚಿಟಿಕೆಯಷ್ಟು ಉಪ್ಪು ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಈ ಮೂರನ್ನ ಆ್ಯಡ್ ಮಾಡಿಕೊಂಡು ತುಂಬ ಹೊತ್ತು ಜಾಸ್ತಿ ಮಿಕ್ಸ್ ಮಾಡ್ಕೊಳ್ಳೋಕೆ ಹೋಗಬಾರ್ದು, ಸ್ವಲ್ಪ ನೀಟಾಗಿ ಮಿಕ್ಸ್ ಆದರೆ ಸಾಕು. ಮಿಕ್ಸ್ ಆದಮೇಲೆ ನಾನು ಆವಾಗಲೇ ರೆಡಿ ಮಾಡಿದಂಥ ಕುಕ್ಕರ್ಗೆ ಬಟರ್ ಪೇಪರ್ ರೆಡಿ ಮಾಡಿದ್ದೆ ಅಲ್ವಾ, ಸೊ ಅದಕ್ಕೆ ನಾನು ಈ ಬ್ಯಾಟರ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಈ ಬ್ಯಾಟರ್ನ ಹಾಕ್ಕೊಂಡು ನೀಟಾಗಿ ಸ್ಪ್ರೆಡ್ ಮಾಡ್ಕೊಬೇಕು, ಎಲ್ಲ ಕಡೆಯೂ ಸ್ಪ್ರೆಡ್ ಆಗಬೇಕು, ಅಲ್ಲಿವರೆಗೂ ನೀಟಾಗಿ ಆ್ಯಡ್ ಮಾಡ್ಕೊಳ್ಳಿ. ಹಾಕ್ಕೊಂಡಾದ್ಮೇಲೆ ಈ ಥರ ನೀಟಾಗಿ ಸ್ವಲ್ಪ ಕುಟ್ಕೊಬೇಕು. ನೀವು ಯಾಕೆ ಈ ಥರ ಕುಟ್ಟೋದ್ರಿಂದ ಅಂದರೆ ಏರ್ ಬಬಲ್ಸ್ ಎಲ್ಲ ಇದ್ದರೆ ಅದು ಕ್ಲಿಯರ್ ಆಗುತ್ತೆ. ಈ ಥರ ಕುಟ್ಕೊಂಡು ನಾನು ಗ್ಯಾಸ್ ಮೇಲೆ ಆಲ್ರೆಡಿ ತವಾ ಇಟ್ಟಿದ್ದೀನಿ, ಒಂದು ದಪ್ಪಗಿರೋ ತವಾನ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಅದು ಸ್ವಲ್ಪ ಚೆನ್ನಾಗಿ ಬಿಸಿಯಾಗಿರಬೇಕು. ಅದು ಬಿಸಿ ಆದಮೇಲೆ ಇದು ಕುಕ್ಕರ್ನ ಇಟ್ಬಿಟ್ಟು ನಾನು ವಿಸಿಲ್ ಓಪನ್ ಮಾಡಿದ್ದೀನಿ. ರಬ್ಬರ್ ಮಾತ್ರ ಆ್ಯಡ್ ಹಾಕಿದ್ದೀನಿ. ಈ ಏರ್ ವಿಸಿಲ್ ಓಪನ್ ಮಾಡಿಬಿಟ್ಟು ನೀವು 20ರಿಂದ 25 ನಿಮಿಷ ಕುಕ್ ಮಾಡಿದ್ರೆ ಸಾಕು, ಆರಾಮಾಗಿ ಕುಕ್ ಆಗುತ್ತೆ. ತುಂಬ ಲೋ ಫ್ಲೇಮಲ್ಲೇ ಇಟ್ಕೊಂಡು ಕುಕ್ ಮಾಡಬೇಕು ನೀವು, ಹೈ ಫ್ಲೇಮಲ್ಲೆಲ್ಲ ಇಟ್ಕೊಬಾರ್ದು. ಮಧ್ಯೆ ಮಧ್ಯೆ ತೆಗ್ದು ತೆಗ್ದು ನೋಡಬಾರ್ದು. ನೋಡಿ, ಈ ಥರ ಸ್ಪೂನ್ ಸಹಾಯದಿಂದ ಅಥವಾ ಟೂತ್ಪಿಕ್ಕಿಂದ ಚುಚ್ಚಿ ನೋಡಿದ್ರೆ ಅದು ಅಂಟ್ಕೋಬಾರ್ದು. ನೀವು ಈ ಥರ ನೋಡಿದಾಗ ಅಂಟ್ಕೊಳ್ದಿರ ಹೋದರೆ ಇದು ಕುಕ್ ಆಗಿದೆ ಅಂತ, ಇದು ಬೆಂದಿದೆ. ಸೊ ಇದನ್ನು ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ನೀವೇ ನೋಡ್ತಾ ಇರ್ಬೋದು, ಎಲ್ಲೂ ಕೂಡ ಸೀದಿಲ್ಲ, ಆರಾಮಾಗಿ ಬೆಂದಿದೆ, ಚೆನ್ನಾಗಿ ಕುಕ್ಕಾಗಿದೆ, ಸೀದಿರೋ ಥರ ಏನೂ ಆಗಿಲ್ಲ. ನೋಡಿ ಎಷ್ಟು ಈಸಿಯಾಗಿ ಬರ್ತಾಯಿದೆ ಬಟರ್ ಪೇಪರಿಂದ. ಎಷ್ಟು ಸಾಫ್ಟಾಗಿ ಸ್ಪಂಜಿಯಾಗಿತ್ತು ಅಂದರೆ ನಿಜವಾಗ್ಲೂ ಸಾಫ್ಟಾಗಿ ಸ್ಪಂಜಾಗಿ ಬಂದಿತ್ತು. ನೋಡಿ, ಕುಕ್ಕರಲ್ಲೂ ಕೂಡ ಒಂಚೂರು ತಳ ಹಿಡ್ದಿಲ್ಲ, ಈ ಥರ ಏನೂ ಆಗಿಲ್ಲ. ಓಕೆ, ಇದನ್ನು ಒಂದು ಪ್ಲೇಟಲ್ಲಿ ಹಾಕ್ಬಿಟ್ಟು ಅದು ತಣ್ಣಗಾಗಲಿ ಅಷ್ಟರಲ್ಲಿ ಪಾಕ ರೆಡಿ ಮಾಡ್ಕೊಳ್ಳೋಣ. ಒಂದು ಲೋಟ ನೀರು ಹಾಕ್ಕೊಂಡು ನಾನು ಇದಕ್ಕೆ 2 ಸ್ಪೂನ್ ಸಕ್ಕರೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಈ ಸಕ್ಕರೆ ಪಾಕ ಬರಬೇಕು ಅಂತ ಏನಿಲ್ಲ, ಸಕ್ಕರೆ ಎಲ್ಲ ನೀಟಾಗಿ ಕರಗಿದ್ರೆ ಸಾಕು, ಸಕ್ಕರೆ ನೀರಾದರೆ ಸಾಕು. ಇದಕ್ಕೆ ನೀಟಾಗಿ ಕರಗಬೇಕು, ಪಾಕ ಬರಬೇಕಂತ ಎಲ್ಲ ಏನಿಲ್ಲ.
ನೋಡಿ, ಇದಾಗಿದೆ. ಇವಾಗ ಈ ಸಕ್ಕರೆ ನೀರು ಹಾಕೋಕ್ಕಿಂತ ಮುಂಚೆ ಇವಾಗ ನಾನು ಆ ಕೇಕ್ಗೆ ಸ್ವಲ್ಪ ಒಂದು ಟೂತ್ಪಿಕ್ ಸಹಾಯದಿಂದ ನೀಟಾಗಿ ಬಬಲ್ ಅಂದರೆ ಚುಚ್ಕೊತಾ ಇದ್ದೀನಿ. ಯಾಕೆ ಈ ಥರ ಮಾಡ್ಕೊತಾ ಇದ್ದೀನಿ ಅಂದರೆ ಅದು ನೀಟಾಗಿ ಸಕ್ಕರೆ ಪಾಕ ಎಲ್ಲ ಇಟ್ಕೋಬೇಕಲ್ವ. ನಿಮಗೆ ಈ ಥರ ಬೇಡ ಅಂದರೆ ನೀವು ಮೇಲ್ ಪದರ ಮಾತ್ರ ನೀಟಾಗಿ ಚಾಕು ಸಹಾಯದಿಂದ ತೆಗ್ದ್ಬಿಡಿ. ಈ ಸಕ್ಕರೆ ಪಾಕನೆಲ್ಲ ಹಾಕ್ತಾಯಿದ್ದೀನಿ. ನೀಟಾಗಿ ಅಪ್ಲೈ ಮಾಡಿ ಸುತ್ತ ಎಲ್ಲ ಎಡ್ಜಸ್ಗೆಲ್ಲನೂ ಸ್ಪ್ರೆಡ್ ಮಾಡಿ. ನಂತರ ನಾನಿಲ್ಲಿ ಕಿಸನ್ ಜಾಮ್ನ ತೊಗೊಂಡಿದ್ದೀನಿ, ಮಿಕ್ಸ್ಡ್ ಫ್ರೂಟ್ಸ್ ಕಿಸನ್ ಜಾಮ್ ತೊಗೊಂಡಿದ್ದೀನಿ. ನಾನು ಆವಾಗಲೇ ಎತ್ತಿಟ್ಟಿದ್ದಂಥ ಸಕ್ಕರೆ ಪಾಕದಲ್ಲಿ ಸ್ವಲ್ಪ ಒಂದು 2 ಸ್ಪೂನ್ ಆ್ಯಡ್ ಮಾಡಿಬಿಟ್ಟು ಕಿಸನ್ ಜಾಮ್ನ 2 ಸ್ಪೂನ್ ಹಾಕಿದ್ದೀನಿ. ಇದು ಕರ್ಗೋವರೆಗೂ ನೀಟಾಗಿ ಕರಗಿಸ್ಕೊಬೇಕು ನೀರಲ್ಲಿ. ನೀಟಾಗೆಲ್ಲ ಕರ್ಗಾದ್ಮೇಲೆ ಅದನ್ನು ಕುದಿಸೋದೇನು ಬೇಕಾಗಿಲ್ಲ. ಅದು ನೀರು ಥರ ಇರುವಾಗಲೇ ನಾವು ಕೇಕ್ಗೆ ಆ್ಯಡ್ ಮಾಡಬೇಕು. ಯಾಕಂದರೆ ಅದು ನೀರು ಥರ ಇರುವಾಗಲೇ ಆ್ಯಡ್ ಮಾಡಿಲ್ಲ ಅಂದರೆ ಆಮೇಲೆ ಆ್ಯಡ್ ಮಾಡೋಕ್ಕೆ ಹೋದರೆ ಗಟ್ಟಿ ಆಗಿಬಿಡುತ್ತೆ. ನಾವು ನೀರು ಥರ ಇದ್ದಾಗಲೇ ಆಫ್ ಮಾಡಿಕೊಂಡು ಕರ್ಗಿದ್ರೆ ಸಾಕು. ನೀರು ಥರ ಇದ್ದಾಗಲೇ ಆಫ್ ಮಾಡಿಕೊಂಡು ಕೇಕೆಲ್ಲ ಸ್ಪ್ರೆಡ್ ಮಾಡ್ಕೊಬೇಕು. ನೋಡಿ, ಈ ಥರ ಸ್ವಲ್ಪ ಕರ್ಗಿದ್ರೆ ಸಾಕು. ನೋಡಿ, ಇದು ಇವಾಗ ಸ್ಪ್ರೆಡ್ ಮಾಡಾದ್ಮೇಲೆ ಈ ಥರ ಆಗಿದೆ. ಇದಕ್ಕೆ ಡೆಸಿಕೇಟೆಡ್ ಕೊಕೊನಟ್ ಪೌಡರ್ನ ನಾನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೀವು ಅದಿಲ್ಲ ಅಂದರೆ ನಿಮ್ಮ ಮನೇಲೇ ಇರೋ ಕೊಬ್ಬರಿ ತುರಿನ ಯೂಸ್ ಮಾಡ್ಕೊಬೋದು, ಇಲ್ಲಾಂದರೆ ಹಸಿ ಕೊಬ್ಬರಿ ತುರಿನೇ ಸ್ವಲ್ಪ ಬಿಸಿ ಮಾಡಿ ಯೂಸ್ ಮಾಡ್ಕೊಬೋದು. ನೋಡಿ, ಇವಾಗ ಚಾಕಿಂದ ನಾನು ಸ್ಮೂತಾಗಿ ಕಟ್ ಮಾಡ್ಕೊತಾ ಇದ್ದೀನಿ ನಿಧಾನಕ್ಕೆ. ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ನಿಜವಾಗ್ಲೂ ಬೇಕ್ರಿ ಸ್ಟೈಲಲ್ಲೇ ಬಂದಿತ್ತು ಕೇಕಂತೂ. ಸೂಪರಾಗಿ ಎಷ್ಟು ಸಾಫ್ಟಾಗಿ ಸ್ಪಾಂಜಿಯಾಗಿ ಜ್ಯೂಸಿಯಾಗಿ ಬಂದಿತ್ತು. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ, ನಿಜವಾಗ್ಲೂ ಚೆನ್ನಾಗಿತ್ತು. ನೋಡಿ, ನೀವೇ ನೋಡ್ತಾ ಇರ್ಬೋದು ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ಎಲ್ಲೂ ಕೂಡ ಸ್ಕ್ರ್ಯಾಚಸ್ ಆಗೋದೆಲ್ಲ ಏನೂ ಇಲ್ಲ. ನಾನು ತೊಗೊಂಡಿದ್ದಂಥ ಅಳತೆಗೆ ನನಗೆ 10 ಪೀಸಸ್ ಕೇಕ್ ಆಗಿತ್ತು. ಎಷ್ಟು ಸಾಫ್ಟಾಗಿತ್ತು ಅಂದರೆ ನಿಜವಾಗ್ಲೂ ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ಯಾವ ಥರ ಬಂತು ಅಂತ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ಆಯಿತಾ. ಈ ವಿಡಿಯೋ ಯಾರ್ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಈ ವಿಡಿಯೋನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೋದಿರ ನೋಡ್ತಾ ಇದ್ದೀರಾ ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. Thank you for watching. Love you all. See in the next vlog.